ಹೌದು, ಮರಿ ಸುನಾಮಿ. ಹೌದು, ಹೌದು, ಹೌದು.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳಿಗೆ. ಈ ವಿಷಯ ಏನಪ್ಪ ಅಂದ್ರೆ, ನಾವು ಹೊಸೂರು ಕನಕ ಬಂದೀವಿ ರೀ. ಹೊಸೂರು ಕಂದಾಗ ರೀ ಮರಿ ಸುನಾಮಿ ವರ್ಸಸ್ ಮಮದಾಪುರ್ ಕುಬೋಟ ಐತಿ ನೋಡ್ರಿ. ಎಲ್ಲರೂ ವಿಡಿಯೋ ಎಂಜಾಯ್ ಮಾಡಿರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಈ ಕನ್ನದ ಎಲ್ಲ ಲೈವ್ ಅಪ್ಡೇಟ್ ನಿಮಗೆಲ್ಲ ಬರ್ತೈತ್ರಿ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಈ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡ್ರಿ.
ಹೌದು, ಹೌದು, ಹೌದು ಅನ್ಬೇಕಲ್ಲ. ಏ, ಒಟ್ರು ಹೌದು. ಹೌದು ರೀ. ಅಕ್ಕ ವಡಿ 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 ವಡಿ. ಹೌದು, ಮರಿ ಸುನಾಮಿ. ಹೌದು, ಕೌಸ್ಗ ವಡಿ ಜಾಗ ಮಜ್ಜಿಗಿ. ಹೌದು ಕೋಳ. ಏ ಅಪ್ಪಾಜಿ, ಎಡಕ್ ತಗೊಂಡ್ ಬಲಕ್ ಹಾಕ್ಯ ನೋಡಿ ಗೇರ. ನೆನ್ಪಿಡುವನಿ, ಮುಂದ್ ಕಣ ಮಾಡವದಿ ನೀನು. ಎಡಕ್ಕೆ ತಗೊಂಡ್ ಬಲಕ್ಕ ತೋಡ. ಹೌದು ಕೌಸ್ಗ. ಒಂದನೇ ರೌಂಡಿನಲ್ಲಿ ಮರಿ ಸುನಾಮಿ ವಿನ್. ಹೌದು ಕೌಸ್ಗ.
ಒಂದು ಸೈಡ್ ಮರಿ ಸುನಾಮಿ ವಿನ್ ಆಗಿದ್ರಣ, ಎರಡನೇ ಸೈಡ್ ನೋಡ್ರಿ.
ಏನ್ ಲೈವ್ ಐತೇನಪ್ಪ ಇದು?
ವಿಡಿಯೋ.
ವಿಡಿಯೋ ಯಾವ್ರ?
ಈಗ ಎರಡನೇ ಸೈಡ್ ತಿರ್ಸಿ ಹಚ್ಚಾರ ನೋಡ್ರಿ. ನೋಡೋಣ ಬರ್ರಿ ಅಣ್ಣ, ಯಾವ್ದ ವಿನ್ ಆಗ್ತೈತಿ. ಹಂಗ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.
ಸೈಡ್ ಆಗ್ರಪ್ಪ ಅದ, ಸೈಡ್ ಆಗ್ರಿ. ಮರಿ ಸುನಾಮಿ ಐತೆ, ಈಚೆ ಕಡೆ ಬೋಟ ಐತೆ. ಹೌದು ಕೌಸ್ಗ.
ಹೌದು ಮರಿ ಸುನಾಮಿ. ಹಾ, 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 ಹಾ. ಹೌದು ಅನ್ಬೇಕಲ್ಲ, ಹೌದು ಅನ್ಬೇಕಲ್ಲ.
ಟಾಸ್ ಮಾಡ್ತಾರ ರೀ.
ಏ, ಬಾಕ ಹೋಗುತ್ತದು ಗಾಡಿ. ನಾಲ್ಕು. ಏ, ಹೋಗಿ ಮಕ್ಕೊಂಡಿದ್ವಿ.
ಎಲ್ಲ ಈ ಸೈಡ್ ಜಾಸ್ತಿ ಜಗಳತ್ತಾರ ಗಾಡಿ ನೋಡ್ರಿ.
ರಾಹುಲ್ ಮಾ ಬಿಡ್ದಾನ.
ಅದಕ್ಕೆ ಟಾಸ್ ಮಾಡತ್ತಾರ.
ಸರೀರಿಪ್ಪ, ಸರೀರಿ, ಸೈಡ್ ಆಗ್ರಟ. ಹೌದು ಹುಲಿಯ.
ಈ ಸಲ ಯಾವ್ದು ಆಕೈತೆ ಅದ. ಹೊಡಿ ಕೌಸ್ಗ.
ಹೌದು ಮರಿ ಸುನಾಮಿ. ಹೌದಪ್ಪ, ಹೌದಾ? ಮರಿ ಸುನಾಮಿ. ಹಾ, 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 ಏನ್ ಹವಾ ಐತಿಪ್ಪ ಇದ್ರದ್ದು. ಅಪ್ಪಾಜಿ, ನೋಡಿ ಹೋಗಿ ಬ್ರೋ. ಅಪ್ಪಾಜಿ.
ಮರಿ ಸುನಾಮಿ ವಿನ್ ಆಯ್ತ್ರಣ್ಣ.
ಏ ಅಪ್ಪಾಜಿ, ಆಗ ಗೇರ್ ಮಾಡ್ತಾನವ. ನೋಡ್ ಕೇಳಿ ಬರೋಗ ನೀ.
ಮರಿ ಸುನಾಮಿ ವಿನ್ ಐತ್ರಣ್ಣ ಇದ್ರೊಳಗ್ರಿ.
ಇಂಡಿ ಹುಲಿ ವರ್ಸಸ್ ಬಸವ ಜುಮನಾಳ್.
ಇಂಡಿ ಹುಲಿ ರೀ.
ಇಂಡಿ ಹುಲಿ ಎ, ಬಸವ ಜುಮನಾಳ ಬಿ. ಅಭಿಮಾನಿಗಳ ಆಶೀರ್ವಾದ. ಕಾಂತು ಜನವಾಡ. ಹೌದು, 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 ಹೌದು. ಶಾವ್ಗ್ಯಾಗ ಬಂದ್ವಿ. ಹೌದು, ವಾಟಿ ಗಲ. ಏನೂ ಆಗಿಲ್ಲ, ಏನೂ ಆಗಿಲ್ಲ. ಪಿನ್ ಅಡ್ಡ ಕಡೆಯಾಗೈತೆ. ಏ, ಎಲ್ಲ ಧೈರ್ಯ ಅದಾರ ಹೇಳ್ರಿ ಅವ್ರ. ಯಾರು ಗಾಯ ಆಗ್ಬೇಡ್ರಿ ಏನು.
ಇಲ್ಲೇ ಇದ್ದಲ್ಲ ಹುಡುಗೊಬ್ಬ.
ಆ ನ್ಯೂ ಹೋಲ್ಯಾಂಡ್ ರೀ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಯ್ತು ರೀ. ಅದಕ್ಕೋಸ್ಕರ ನೋಡೋಣ ರೀ, ಮತ್ತೆ ರಿಪೇರಿ ಮಾಡ್ಕೊಂಡು.
ಇದು ಏನೇನೈತಪ್ಪ ಕಾಮ್ಕ ಬರ್ಕೋರ ಲಿಸ್ಟ್ನಾಗ. ಒಂದನೇ ರೌಂಡ್ ಏನೇನೈತಿ?